ನಮಸ್ತೆ. ಅಧ್ಯಾಯ ಒಂದು ಶ್ಲೋಕ ಹದಿಮೂರು. ತಥಾ ಶಾಂಖಚ್ಚ ಭೇರ್ಯಚ್ಚ ಪಣವಾನಕ ಗೋಮುಖಃ ಸಹಸ್ಯೈವಾಭ್ಯಹಾನ್ಯಂತ ಸ ಶಬ್ದಾಸ್ತು ಮುಲೋಭವತ್. ತಥಾ ಅನಂತರ, ಶಾಂಖ್ಯ ಶಂಖಗಳು, ಛ ಕೂಡ, ಬೇರ್ಯಂ ಬೇರಿಗಳು, ಪಣವ ಅನಕ ಅಂದರೆ ಮಂದಳೆ ನಗರಿಗಳು, ಗೋಮುಖ ಕಹಳೆಗಳು, ಸಾಹಸ ಒಮ್ಮಿಂದೊಮ್ಮೆಲೆಗೆ, ಏವ ನಿಶ್ಚಿತವಾಗಿ, ಹಭ್ಯಹನ್ಯಂತ ಒಟ್ಟೊಟ್ಟಿಗೆ ಧ್ವನಿಸುವುದು, ಸಂ ಹ ಶಬ್ದಂ ಸಮೂಹ ಶಬ್ದವು, ತುಮುಲಹ ತುಂಬ ಜೋರಾಗಿ, ಅಭವತ್ ಉಂಟಾಯಿತು ಎಂಬ ಅರ್ಥವನ್ನು ನೀಡುತ್ತದೆ. ಅನುವಾದ: ಅನಂತರ ಶಂಖಗಳು, ಬೇರಿಗಳು, ಕಹಳೆ, ತುತ್ತೂರಿ, ಕೊಂಬುಗಳು ಮೊದಲಾದ ವಾದ್ಯಗಳು ಇದ್ದಕ್ಕಿದ್ದಂತೆ ಒಟ್ಟಿಗೆ ಮೊಳಗಿದವು. ಆ ಶಬ್ದವು ಭೀಷಣವಾಗಿತ್ತು ಎಂಬ ಅರ್ಥವನ್ನು ಶ್ಲೋಕ ಹದಿಮೂರರಲ್ಲಿ ನಾವು ತಿಳಿದುಕೊಳ್ಳಬಹುದು. ನಮಸ್ತೆ.